ಇವತ್ತು ನಾವು ಕೋಲಾರ ಜಿಲ್ಲೆಯಲ್ಲಿ ನಡೆಯುತ್ತಂತಹ M R I scanning ಆಗಲಿ, ಸಿ ಎಮ್ ಆರ್ ಸಿಟಿಗಾಗಲಿ ಇಲ್ಲಿ ಏನು ಹಣವನ್ನು ಪಡ್ಕೊಳ್ತಾ ಇದ್ರು. ಫಸ್ಟ್ ಎಲ್ಲ ಎಲ್ಲರಿಗೂ ಫ್ರೀ ಅಂತ ಉಚಿತವಾಗಿ ಮಾಡಿರುವಂಥದ್ದು. ತದನಂತರ ಬಂದು ಇಲ್ಲಿ ಈಗ ಒಂದು ಸ್ಕ್ಯಾನಿಂಗ್ಗೆ ಆರು ಸಾವಿರ, ಐದು ಸಾವಿರ, ಮೂರು ಸಾವಿರ ಆ ಥರ ಶುಲ್ಕವನ್ನು ಪಡ್ಕೊಳ್ತಾ ಇದ್ದಾರೆ. ಈಗ ಎಲ್ಲ ಆಟೋಗಳ ಮೇಲೆ ಮತ್ತು ಎಲ್ಲ ಕಡೆಯೂ ಒಂದು ಅಡ್ವರ್ಟೈಸನ್ನು ಹಾಕ್ಬಿಟ್ಟಿದ್ದಾರೆ, ಇಲ್ಲಿ ಇಷ್ಟು ಹಣವನ್ನು ತೊಗೊಳ್ತೀವಿ ಅಂತ ಹೇಳ್ಬಿಟ್ಟು. ಇಲ್ಲಿ ಒಂದು ಜಿಲ್ಲಾ ಆಸ್ಪತ್ರೆಯಲ್ಲಿ ಉಚಿತವಾಗಿ ನೀಡಿರ ನೀಡಬೇಕಾಗಿರುವಂಥ ಎಮ್ ಆರ್ I scanning ಆಗಿರ್ಬೋದು, ಸಿ ಟಿ ಎಮ್ ಆರ್ ಆಗಿರ್ಬೋದು, ಪ್ರತಿಯೊಂದೂ ಸಿ ಟಿ ಸ್ಕ್ಯಾನ್ ಆಗಿರ್ಬೋದು, ಪ್ರತಿಯೊಂದು ಕೂಡ ಉಚಿತವಾಗಿ ನೀಡಬೇಕು. ಇಲ್ಲಿ ಸಾರ್ವಜನಿಕರ ಹಣ, ತೆರಿಗೆ ಹಣದಲ್ಲಿ ಕಟ್ಟಿರುವಂಥ ಆಸ್ಪತ್ರೆ ಇದು. ಪ್ರತಿಯೊಬ್ಬರಿಗೂ ಎಲ್ಲ ಬಡ ಬರ್ತಾ ಇರುವಂಥವ್ರು ಬಡವರು, ದುಡ್ಡಿರೋವಂಥವ್ರು ಏನಕ್ಕೆ ಈ ಆಸ್ಪತ್ರೆಗೆ ಬಂದು ಬರ್ತಾರೆ? ಯಾವ್ದಾದ್ರು ದೊಡ್ಡ ದೊಡ್ಡ ಆಸ್ಪತ್ರೆಗಳಲ್ಲಿ ಹೋಗಿ ಮಾಡಿಸ್ಕೊಳ್ತಾರೆ. ಇಲ್ಲಿ ಬರುವಂಥವ್ರು ಬಡವರು, ನಿರ್ಗತಿಕರು, ಅಂಥವ್ರಿಗೆ ನೀವು ಉಚಿತವಾಗಿ ನೀಡಬೇಕು. ಅದು ಈ ಪ್ರತಿಭಟನೆಯನ್ನು ಮಾಡಿರುವಂಥ ಉದ್ದೇಶ ಕೂಡ ಅದೇ ಆಗಿರ್ತದೆ. ಪ್ರತಿಯೊಂದು ಏನು ಜಿಲ್ಲಾಸ್ಪತ್ರೆಗಳಲ್ಲಿ ಸಿಗುವಂಥ ಸೌಲಭ್ಯಗಳು ಕೂಡ ಉಚಿತವಾಗಿ ನೀಡಬೇಕು ಅಂತ ಇವತ್ತು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ ಸರ್.
ನೂತನವಾಗಿ ಪ್ರಾರಂಭವಾಗಿರುವ ಶ್ರೀವೇಣು ಟಿವಿಎಸ್ ಶೋರೂಮ್ನಲ್ಲಿ ಟಿವಿಎಸ್ ಕಂಪನಿಯ ಎಲ್ಲಾ ರೀತಿಯ ಪೆಟ್ರೋಲ್ ಮತ್ತು ವಿದ್ಯುತ್ ಚಾಲಿತ ಬೈಕ್ಗಳಿಗಾಗಿ ಇಂದೇ ಭೇಟಿ ನೀಡಿ. ವಿಳಾಸ: ಬೈಪಾಸ್ ರಸ್ತೆ, ಮಾರುತಿ ನೆಕ್ಸಾ ಕಾರ್ ಶೋರೂಮ್ ಪಕ್ಕ, ಕೋಲಾರ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಒಂಬತ್ತು ಎಂಟು ಆರು ಎಂಟು ಮೂರು ಮೂರು ಎಂಟು ಒಂಬತ್ತು ಒಂಬತ್ತು ಅಥವಾ ಒಂಬತ್ತು ಒಂಬತ್ತು ಎಂಟು ಆರು ಒಂಬತ್ತು ಮೂರು ಮೂರು ಎರಡು ಒಂಬತ್ತು ಒಂಬತ್ತು.
ಕೋಲಾರದ S N R ಜಿಲ್ಲಾಸ್ಪತ್ರೆ ಏನಿದೆ, ಜಿಲ್ಲಾಸ್ಪತ್ರೆಯಲ್ಲಿ ಆ, ರೋಗಿಗಳಿಗೆ ಸಾಕಷ್ಟು ಅನಾನುಕೂಲಗಳಾಗ್ತಾ ಇದ್ದಾವೆ. ಅಲ್ಲಿನ ಭ್ರಷ್ಟಾಚಾರ ಆಗಿರ್ಬೋದು, ಅಲ್ಲಿನ ಅವ್ಯವಸ್ಥೆ ಇರ್ಬೋದು, ಆ ದುರಾಡಳಿತ ಇರ್ಬೋದು, ಇವೆಲ್ಲ ಕಾರಣಗಳಿಂದಾಗಿ ರೋಗಿಗಳು ಆ, ವಿನಾಕಾರಣ ಅಲ್ಲೊಂದು ಸಮಸ್ಯೆಯನ್ನು ಎದುರಿಸ್ತಕ್ಕಂಥ ವಾತಾವರಣ ನಿರ್ಮಾಣ ಆಗಿದೆ ಅಂತೇಳಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ವತಿಯಿಂದ ನಾವೊಂದಷ್ಟು ಆ ಆಸ್ಪತ್ರೆ ಇರ್ತಕ್ಕಂಥ ಲೋಪದೋಷಗಳನ್ನು ಪಟ್ಟಿ ಮಾಡಿ ಇವತ್ತು ಇಲ್ಲೊಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ವಿ. ಹಲವಾರು ಸಮಸ್ಯೆಗಳನ್ನು ನಾವು ಪಟ್ಟಿ ಮಾಡಿದ್ವಿ. ಆ, ಇವತ್ತು ಪ್ರತಿಭಟನೆ ಮಾಡಿದಂತಹ ಆ, ಏನು ಸ್ಥಳಕ್ಕೆ ಬಂದಂತಹ ಆ ಜಿಲ್ಲಾ ಶಸ್ತ್ರಚಿಕಿತ್ಸಕರಾಗಿರ್ತಕ್ಕಂಥ ಜಗದೀಶ್ ಅವರು ನಮ್ಮ ಮನವಿಯನ್ನು ಸ್ವೀಕರಿಸಿದ್ದಾರೆ. ಹಲವಾರು ವಿಚಾರಗಳು, ರಾಜ್ಯದ ಎಲ್ಲ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಇವತ್ತು ಏನೆಲ್ಲ ಸಮಸ್ಯೆಗಳಿದ್ದಾವೆ ಅಂತಹದೇ ಸಮಸ್ಯೆಗಳು ಕೋಲಾರ ಜಿಲ್ಲಾ ಆಸ್ಪತ್ರೆಯಲ್ಲೂ ಇದ್ದಾವೆ. ಒಂದಷ್ಟು ಹೆಚ್ಚು ಅಂತಲೇ ಹೇಳ್ಬೋದು. ಆ ಥರದ ಒಂದು ಸಮಸ್ಯೆಗಳು ಇವತ್ತು ಕೋಲಾರದಲ್ಲಿದ್ದಾವೆ. ಯಾವುದೇ ಹೆರಿಗೆ ಮಾಡಿಸ್ಕೊಂಡಂತಹ ಆ, ರೋಗಿಗಳು ಇವತ್ತು ಇಲ್ಲಿ ಲಂಚ ಇಲ್ಲದೆ ಹೆರಿಗೆ ಮಾಡಿಸ್ಕೊಳ್ಳೋದು ಮಾಡಿಸ್ಕೊಳ್ಳದೆ ಇರ್ತಕ್ಕಂಥ ವ್ಯವಸ್ಥೆ ಇವತ್ತು ಜಿಲ್ಲಾಸ್ಪತ್ರೆಯಲ್ಲಿ ಇದೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಹಾಗೆಯೇ ಇಲ್ಲಿ ಸ್ಕ್ಯಾನಿಂಗ್ ಮಾಡಿಸ್ಕೊಳ್ಳಿ, ಎಮ್ ಆರ್ I ಮಾಡಿಸ್ಕೊಳ್ಳಿ, ಯಾವುದೇ ಮಾಡಿಸ್ಕೊಂಡ್ರು ಕೂಡ ಸರ್ಕಾರಿ ಆಸ್ಪತ್ರೆಯಲ್ಲಿ ಆ, ಏನು ಖಾಸಗಿ ಆಸ್ಪತ್ರೆಯಲ್ಲಿ ಆ, ಕೊಡುವಂತಹ ರೀತಿಯಲ್ಲಿ ಅಲ್ಲಿ ಶುಲ್ಕವನ್ನು ಕೊಟ್ಟು ಮಾಡಿಸ್ಕೊಳ್ಳುವಂತಹ ಪರಿಸ್ಥಿತಿ ಇವತ್ತು ಈ ಆಸ್ಪತ್ರೆಯಲ್ಲಿ ನಿರ್ಮಾಣ ಆಗಿದೆ. ಎಲ್ಲ ಕಾರಣದಿಂದಾಗಿ ಇಲ್ಲಿ ಬರ್ತಕ್ಕಂಥ ಗ್ರಾಮೀಣ ಭಾಗದ ಬಡ ರೈತರು ಏನು ಬರ್ತಾರೆ, ಇವರಿಗೆ ಬಹಳಷ್ಟು ಅನಾನುಕೂಲಗಳು ಆಗ್ತಾ ಇತ್ತು. ಇದು ನಿಲ್ಲಬೇಕು. ಜನರ ತೆರಿಗೆ ಹಣದಲ್ಲಿ ನಡೀತಾ ಇರ್ತಕ್ಕಂಥ ಇಂಥ ಆಸ್ಪತ್ರೆಗಳಲ್ಲಿ ನಡೀತಾ ಇರ್ತಕ್ಕಂಥ ಈ ಥರದ ಭ್ರಷ್ಟಾಚಾರ ಮತ್ತು ದುರಾಡಳಿತ ಕೊನೆಯಾಗಬೇಕು ಅಂತ ಹೇಳಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ವತಿಯಿಂದ ನಾವು ಸ ಕೋಲಾರ ಜಿಲ್ಲಾ ಸಾರ್ವಜನಿಕರ ಪರವಾಗಿ ಈ ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ವಿ. ಪ್ರತಿಭಟನೆಗೆ ಸಕಾರಾತ್ಮಕವಾಗಿ ಸ್ಪಂದಿಸ್ತಕ್ಕಂಥ ಆ ಏನು ಡಿಸ್ಟ್ರಿಕ್ಟ್ ಸರ್ಜನ್ ಅವರು ಇವೆಲ್ಲವನ್ನ ಬಗೆಹರಿಸ್ತೀವಿ ಮತ್ತು ಸರ್ಕಾರದ ಹಂತದಲ್ಲಿ ಆಗಬೇಕಾಗಿರುವಂಥದ್ದನ್ನ ಸರ್ಕಾರಕ್ಕೆ ಮನವಿ ಕೊಟ್ಟು ಅದನ್ನ ನಾವು ಬಗೆಹರಿಸ್ತೀವಿ ಅಂತಕ್ಕಂಥ ಒಂದು ಪಾಸಿಟಿವ್ ಆಗಿ ಅವರು ನಮಗೆ ತಿಳಿಸಿದ್ದಾರೆ. ಹಾಗಾಗಿ ನಾವು ಈ ಪ್ರತಿಭಟನೆಯನ್ನ ಇಲ್ಲಿಗೆ ಆ, ಮುಕ್ತಾಯ ಮಾಡ್ತಾ ಇದ್ದೀವಿ.